ಸೌಜನ್ಯ ಕೊಲೆ ಪ್ರಕರಣದ ಆಗು ಹೋಗು ಕಾನೂನಿನ ಇದ್ದಕ್ಕಿದ್ದಂತೆ ಸೌಜನ್ಯ ಪ್ರಕರಣ ದೇಶಾದ್ಯಂತ ಮುನ್ನೆಲೆಗೆ ಏಕೆ ಬಂತು? ಸೊ ಇಲ್ಲಿ ಜಾತಿ, ಧರ್ಮ, ದೇವಸ್ಥಾನ ಇವ್ಯಾವ ವಿಚಾರಗಳು ಇಲ್ಲಿ ಪ್ರಸ್ತುತ ಅಲ್ಲ. ಸೌಜನ್ಯ ಒಂದು ಹೆಣ್ಣು ಜಾತಿ, ಒಂದು ಹೆಣ್ಣು ಕುಲ. ಸೌಜನ್ಯ ಒಬ್ಬ ಹೆಣ್ಣು ಮಗಳು, ಕಾಲೇಜ್ ವಿದ್ಯಾರ್ಥಿನಿ. ಈ ಹಿಂದೆ ನಾನು ಅನೇಕ ಸಲ ಮಾತಾಡಿದ್ದೇನೆ ಸೌಜನ್ಯ ಪ್ರಕರಣದ ಬಗ್ಗೆ, ಅನೇಕ ಸಲ ಮಾತಾಡಿದ್ದೇನೆ, ಈಗೂ ಮಾತಾಡ್ತೇನೆ. ಮಾತಾಡಿದವ್ರ ಬಗ್ಗೆ ಬೆದರಿಕೆಗಳು ಮತ್ತು ಕೊಲೆ ಪ್ರಕರಣಗಳು, ಕೊಲೆ ಮಾಡ್ತೀವಿ ಅನ್ನೋದು, ಮಾಡೋದು, ಮುಟ್ಟೋದು, ಮುಚ್ಚಾಕೋದು ಇವೆಲ್ಲ ಸಾಮಾನ್ಯ. ಯಾಕೆಂದ್ರೆ ಆ ಶಮೀರ್ ಹೇಳಿದಂಥ ಏರಿಯಾಗಳಲ್ಲಿ ಯೂಟ್ಯೂಬರ್ ಶಮೀರ್ ಅದನಲ್ಲ, ಅವನು ಏನು ಹೇಳಿದಾನೆ ಅಂದರೆ, ಅವನು complete information received, after information received from the mouth to mouth and authenticated reasonings and authenticated evidence, on the basis of evidence ಅವನು ಮಾತಾಡಿದಾನೆ ಅಂತ ನನಗೆ ಅನಿಸ್ತದೆ. So and also he referred the case law of Srikanth Rao. ಅವನು ಯಾರು? ಶ್ರೀಕಾಂತ್ ರಾವ್ ಯಾರೋ ಪ್ರೀವಿಯಸ್ ಅಕ್ಯೂಸ್ಡ್. ಆ ಕೇಸಿನಲ್ಲಿ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಟ್ವೆಲ್ವ್ ಟ್ವೆಲ್ವ್ ಡೇಸ್ ಡಿಲೇ, ಏನು ವಜನಲ್ ಸ್ವ್ಯಾಬ್ ಅಂತ ಇರ್ತದೆ. ವಜನಲ್ ಸ್ವ್ಯಾಬ್ ಅಂದ್ರೆ ಏನಂದ್ರೆ, ಸ್ವ್ಯಾಬ್ ಅಂದರೆ ಕಿವಿಯಲ್ಲಿರ್ತಕ್ಕಂಥ ಒಂದು ಕೋಕಣಿ. ಅದೇ ರೀತಿ ಅಲ್ಲಿ ವಜನಲ್ಲಿ ಸ್ವಲ್ಪ ಡಿಸ್ಚಾರ್ಜ್ ಇರ್ತದೆ. ಡಿಸ್ಚಾರ್ಜ್ ಆ ಸ್ಕಿನ್ನಿಗೆ ಅಂಟಿಕೊಂಡು ವಜನಲ್ಲಿ ಸ್ವ್ಯಾಬ್ ಬರ್ತಾ ಇರ್ತದೆ. ಅದೆಲ್ಲರಿಗೂ, ಇನ್ಕ್ಲೂಡಿಂಗ್ the male also. ಆ ಸ್ವ್ಯಾಬು ಡಿಸ್ಚಾರ್ಜ್ ಆದರೆ ಅದು that is the free, that is one of toxin ಇದ್ದಾಗೆ. ಆ ಸ್ವ್ಯಾಬ್ನಲ್ಲಿ ಸ್ಪರ್ಮ್ಸು ಅಥವಾ ಏನು ನಾವು ಕನ್ನಡದಲ್ಲಿ ವೀರ್ಯಾಣು ಅಂತೀವಿ, ರೇಪ್ ಅಂಡ್ ಮರ್ಡರ್ ಆಗಿದ್ದರೆ ಆ ರೇಪಿನ ಮಾಲ್ತೇಶ್ ಮನಶಿಂಕಿರಿ, ಮೈಂಡ್ ಡೈವರ್ಟ್ ಆಗ್ತದೆ, ಎಲ್ಲರ ಹೆಸರು ಆಮೇಲೆ ಹೇಳ್ತೀನಿ ನಾನು. ಸೊ ಆ ಸ್ವ್ಯಾಬು ಮತ್ತು ಸ್ಪರ್ಮ್ಸು, ಸ್ಪರ್ಮ್ಸ್ ಅಂದರೆ ವೀರ್ಯಾಣುಗಳು, ಸಿಮೆನ್ ಅಂತೀವಿ ನಾವು ಅದಕ್ಕೆ. ಅಲ್ಲಿ ಯಾರು ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ, ಬ್ರೂಟಲಾಗಿ ರೇಪ್ ಆಗಿದೆ ಆ್ಯಂಡ್ ವಜನಲ್ಲಿ filled with the mud, six inches mud ಹಾಕಿದ್ದಾರೆ, ತುಂಬಿದ್ದಾರೆ, ಮಣ್ಣು ತುಂಬಿದ್ರು ಅಂತ. ಇದು ಬಹಳ ಕಂಡು ಕೇಳ ಕೇಳರಿಯದ ನಾಗರಿಕ ಸಮಾಜ ಒಂದು ಹೆಣ್ಣಿನ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ. ನಾಗರಿಕ ಸಮಾಜದಲ್ಲಿ ನಾವಿಷ್ಟೊಂದು ವೆಲ್ ಡೆವಲಪ್ಡ್ ಕಂಟ್ರಿಯಾಗಿ ಚಂದ್ರಲೋಕ ಮಂಗಳ ಗ್ರಹಕ್ಕೆ ಹೋಗಿ ಬಂದಂಥ ಒಬ್ಬ ಅದ್ವಿತೀಯ ಭಾರತೀಯರು ನಾವು, ಹೆಮ್ಮೆ ಪಡುವಂಥ ಭಾರತದೊಳಗೆ ನಾವು ಇದೇವಿ. ಬಡ ರಾಷ್ಟ್ರವನ್ನು ಕಟ್ಟಿ ಬೆಳೆಸಿ ಇವತ್ತು ದಿವಸ ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಒಂದು ಹೆಣ್ಣನ್ನು ನಾವು ಗೌರವದಿಂದ ಈ ದೇಶದೊಳಗೆ ನಾವು ನಡೆಸ್ಕೊಳ್ಳಿಲ್ಲ ಅಂದ್ರೆ what it means? ಒಂದು ಹೆಣ್ಣು ಮಗುವನ್ನು ನಾವು ಕಾಲೇಜಿನ ವಿದ್ಯಾರ್ಥಿನಿಯನ್ನ ಈ ರೀತಿ ನಾವು ನೋಡಬೇಕಾಗಿದೆ, ಕೇಳಬೇಕಾಗಿದೆ ಅಂದ್ರೆ ಅದಕ್ಕೆ ನಮ್ಮ ನ್ಯಾಯಾಂಗ, ನಮ್ಮ ಮತ್ತು ಕಾನೂನು ವ್ಯವಸ್ಥೆಯಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ what is the next stage? What is the destiny of the laws? What is the destiny of the constitution? What is the destiny of this the persons who are fighting against these the offences against the woman class? ಗಂಡು ಮಕ್ಕಳು ಬಿಡ್ರಿ, ಹೊಡೆದಾಡ್ಕೆಂತಾರೆ, ಕಡ್ದಾಡ್ಕೆಂತಾರೆ, ಸಾಯ್ತಾರೆ, ಮಾಡ್ತಾರೆ. ಒಂದು ಹೆಣ್ಣಿನ ಮೇಲೆ ಇಷ್ಟೊಂದು ಕ್ರೌರ್ಯನ, ಒಂದು ಹೆಣ್ಣು ಹುಡುಗಿ ಮೇಲೆ ಇಷ್ಟೊಂದು ಕ್ರೌರ್ಯನ, ಇದು ಒಂದೇ ಅಲ್ಲ, ಅನೇಕ ನಡೆದಿದ್ದಾವೆ ಅಂತ ಅವನು ಸಮೀರ್ ಹೇಳಿದ್ದಾನೆ. ಸರಿ ತಪ್ಪು ನಿರ್ಧಾರ ಆಮೇಲೆ, ಆದರೆ ಮೇಲ್ನೋಟಕ್ಕೆ ಇವೆಲ್ಲವೂ ನಡೆದಿದ್ದಾವೆ ಅಂತ ಅನೇಕ ಸಪೋರ್ಟ್ ಸಪೋರ್ಟರ್ಸ್ ಮಾಡಿದ್ದಾರೆ. ಅಪಾರ್ಟ್ ಫ್ರಮ್ the religious, ಧರ್ಮವನ್ನ ಬಿಟ್ಟು ಧರ್ಮದ ಆಚೆಗೆ ಎಲ್ಲರೂ ಬಂದು ಮನುಷ್ಯರಾಗಿ ಎಲ್ಲರೂ ತಮ್ಮ ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮ್ಮ ತಮ್ಮ ಹೇಳಿಕೆಯನ್ನು ಕೊಡಿ, ಮನಸ್ಸೋ ಇಚ್ಛೆ ಅಲ್ಲ, ಕಾನೂನು ಮತ್ತು ಧಾರ್ಮಿಕ ಚೌಕಟ್ಟಿನಲ್ಲಿ ನಿಮ್ಮ ಹೇಳಿಕೆಯನ್ನು ಕೊಡಲಿಕ್ಕೆ ಅಭಿವ್ಯಕ್ತ ಸ್ವಾತಂತ್ರ್ಯ ಆರ್ಟಿಕಲ್ ನೈನ್ಟೀನ್ ಕೆಳಗೆ, ಸಂವಿಧಾನದ ಕೆಳಗೆ ಇದೆ. ಕಾನೂನಿಗೆ ಭಂಗ ಬರದ ಹಾಗೆ, ಲಾ ಅಂಡ್ ಆರ್ಡರ್ ಯಾವುದು ಪೊಲೀಸಿಗೆ ತಲೆನೋವಾಗದ ಹಾಗೆ ಇದನ್ನು ನಾವು ಯಾವ ರೀತಿ ಅರ್ಜಿ ಮಾಡ್ಬೋದು? ಆದರೆ ಸರ್, ನಿಮ್ಮ ಆಫೀಸಿನಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ತುಮ್ ಕಂಡು ತುಂಬ ಸಂತೋಷ ಆಯಿತು. ನಾವು ಅಣ್ಣವ್ರ ಶಿಷ್ಯ ರೀ, ಅಣ್ಣವ್ರ ಶಿಷ್ಯ. ನಿಮ್ಗಾಗಿ ಕಾಯ್ತಾ ಇದ್ವಿ ಸರ್, ಲೋಕೇಶ್ ಕೆ ಆರ್. ಇವಾಗ ಸೌಜನ್ಯ ಕೊಲೆ ಬಗ್ಗೆ ಏನು ಮುಚ್ಚಿ ಹಾಕಿದ್ದಾರೆ, ಇನ್ವೆಸ್ಟಿಗೇಷನ್ನಲ್ಲಿ ಏನು ಮುಚ್ಚಿ ಹಾಕಿದ್ದಾರೆ? ಯಾಕಂದ್ರೆ ಇನ್ವೆಸ್ಟಿಗೇಷನ್ನು, ಪೊಲೀಸ್ ಇನ್ವೆಸ್ಟಿಗೇಷನ್ ಯಾವುದೇ ಇರಲಿ, ಸಿ ಬಿ ಐ ಇನ್ವೆಸ್ಟಿಗೇಷನ್ ಇರಲಿ, ಸಿ ಓ ಡಿ ಇನ್ವೆಸ್ಟಿಗೇಷನ್ ಎಲ್ಲವೂ ನೋಡಿದೆವು ನಾವು, ಎಲ್ಲ ಇನ್ವೆಸ್ಟಿಗೇಷನ್ ಕೇಸ್ ನಡೆಸಿದೆವು ನಾವು. ಸೊ ಆ ಇನ್ವೆಸ್ಟಿಗೇಷನ್ನಲ್ಲಿ ಏನಾಗಿದೆ ಅಂದರೆ, ಅಲ್ಲಿ ಅವನು ಯಾರು ಮೊದಲಿನ ಅಫೆಂಡರ್ಸ್ ಏನಿದ್ದಾನೆ, ಆ ಅಫೆಂಡರ್ ಮಾಡಿಲ್ಲ, ಅವನು ಹೋಗಿ ಫಿಟ್ ಮಾಡಿದ್ದಾರೆ ಅಂತ ಅನೇಕ ಸಿನಿಮಾಗಳಲ್ಲಿ ನಾವು ನೋಡ್ತಿದ್ವಿ. ಇಲ್ಲಿನೂ ಹಾಗೆ ಮಾಡದೇ ಇರೋರನ್ನ ಸಿಗಿಸ್ತಾರೆ. ಆದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಿದೆ ಅಂದರೆ, ಜಜ್ಮೆಂಟ್ ಮಾಡ್ಬೇಕಾದ್ರೆ benefit of doubt, he released, he acquitted ಅಂತ ಹೇಳ್ತಾರೆ. ಹಾಗಂತ ರಿಯಲ್ ಕಲ್ಪ್ರೇಟ್ಸ್ ಯಾರದಾರೆ ಅವ್ರ ಮೇಲೆ ಆಕ್ಷನ್ ತಗೋರಿ ಅಂತ ಜಜ್ಮೆಂಟ್ಸು ಡೈರೆಕ್ಷನ್ ಕೊಡ್ತಕ್ಕಂಥ, ಇನ್ವೆಸ್ಟಿಗೇಷನ್ ಡೈರೆಕ್ಷನ್ ಕೊಡ್ತಕ್ಕಂಥ ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಇಲ್ಲಿವರೆಗೂ ನಮ್ಮ ಪ್ರಾಕ್ಟೀಸ್ನಲ್ಲಿ ನೋಡಿಲ್ಲ. ರೀಇನ್ವೆಸ್ಟಿಗೇಷನ್ ಆಗಬೇಕು ಅಥವಾ ಈ ಕೇಸ್ ಏನಾಗಿದೆ, ಇಂಥ ಒಂದು ರಿಜಿಡ್ ಸ್ಟೆಪ್ಸ್ ತಗೊಳ್ಳುವಂಥ ಕಾನೂನುಗಳು ನಮ್ಮಲ್ಲಿ, ಕಾನೂನುಗಳ ಒಂದು ಅನುಪಸ್ಥಿತಿ ಇದೆ.
ಅಂಥ ಕಾನೂನುಗಳು ಅದು ಇಪ್ಪತ್ತೈದು ವರ್ಷ ಹಳೇದಾಗಲಿ, ಆ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡುವಂಥ ಅಧಿಕಾರ ವ್ಯಾಪ್ತಿಯನ್ನು ನಮ್ಮ ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ, ಪೊಲೀಸ್ ವ್ಯವಸ್ಥೆಗೆ ಕೊಡಬೇಕು. ಆವತ್ತು ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡಕ್ಕೆ ಯಾವ ಪೊಲೀಸರಿದ್ರು, ಇವತ್ತು ಯಾರು ಪೊಲೀಸರು ಅದಾರ ಅಲ್ಲಿ? ಈಗಿನರ ಮೇಲೆ ನಾವು ಅಲಿಗೇಷನ್ ಮಾಡಕ್ ಬರೋದಿಲ್ಲ. ಅವತ್ತು ಯಾರು as on the day of the incident was took place, the persons who are conducted the investigation, either the police P S I, including the C P I, circle inspector, including the D S P and including the S P of particular place, as on the day they are held responsible whether they did legitimate investigation and reported, submitted the final report to the honorable judiciary. That is question. That is in the question. ಆವತ್ತಿನ ದಿವಸ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂಥ ಸೌಜನ್ಯ ಕೊಲೆಯ ಘಟನೆಗೆ ಇಂಚಿಂಚಾಗಿ ಆಗಿನ ಎಸ್ ಪಿ, ಆತ ಆ ಒಂದು ಕ್ಷೇತ್ರದ ಎಸ್ ಪಿ ಆಗಿದ್ದವರು ನಿರ್ದಿಷ್ಟವಾಗಿ ಆ ಕೊಲೆಯನ್ನ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ಹಾಕಿ ಆ ಒಂದು ಸೌಜನ್ಯಳ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಿದ್ರ. ನೋಡಿ, ಡೆಲ್ಲಿಯಲ್ಲಿ ಏನು ನಡೀತಲ್ಲ ನಿರ್ಭಯ ಕೇಸು, ನ್ಯಾಯ ಕೊಡಿಸಿದ್ರಲ್ಲಿ ಪೊಲೀಸರು, ದೆಹಲಿ ಪೊಲೀಸರು. ಏನ್ ರೇಪ್ ನಡೀತಲ್ಲ, ರನ್ನಿಂಗ್ ರೇಪು, ಮೊಬೈಲ್ ರೇಪ್ ನಡೀತಲ್ಲ ಬಸ್ನಲ್ಲಿ, ಅದನ್ನ ಕೊಡಿಸಿದ್ರು. ಹಾಗೆ ಇಲ್ಲಿಯ ಪೊಲೀಸರು ಸೌಜನ್ಯನ ಕೇಸನ್ನ ಹಿಡಿದಂತ ಪೊಲೀಸರು ಯಾಕೆ ನ್ಯಾಯವನ್ನ ಕೊಡಿಸ್ಲಿಲ್ಲ, ಅದರಲ್ಲಿ ಯಾಕೆ ವಿಫಲ ಆದ್ರು? That is question. ಹಾಗಾದ್ರೆ ಆ next stage what are the steps, ಮುಂದಿನ ಸ್ಟೆಪ್ಸ್ ಏನು? ಈಗ ಎವಿಡೆನ್ಸ್ ಅನ್ನ ಎವಿಡೆನ್ಸ್ ಅನ್ನ ಅವತ್ತು ಡೆಸ್ಟ್ರಾಯ್ ಮಾಡಿದ್ದಾರೆ. ಅವನು ಹೇಳಿದ್ದಾನೆ ಹನ್ನೆರಡು ದಿವಸ ಸ್ಪರ್ಮ್ಸ್ ಅನ್ನ ಇಟ್ಕೊಂಡು ಆ ಸ್ಪರ್ಮ್ಸು ಕಂಟುಜನ್ ಆಗಿ ಅದರಲ್ಲಿ ಸಮ್ ಸಮ್ ಜಿಯಾರ್ಡಿಸ್ ಬೆಳೆದು, ಜಿಯಾರ್ಡಿಸಸ್ ಬೆಳೆದ್ರಿಂದ, ಸಮ್ ಬ್ಯಾಕ್ಟೀರಿಯಸ್ ಫಂಗಸ್ ಬೆಳೆದಿದ್ರಿಂದ ಅದನ್ನ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲಿಲ್ಲ, ರಿಪೋರ್ಟ್ ಬರಲಿಲ್ಲ, ರಿಪೋರ್ಟ್ ಕೊಡಲಿಲ್ಲ ಅಂತೇಳಿ ಎಫ್ ಎಸ್ ಎಲ್ ವರದಿ ಬಂದಿದೆ. ಸೊ ಅಂಥ ಸಿಚುವೇಶನ್ದಲ್ಲಿ ನ್ಯಾಯಾಂಗ ಯಾವುದೇ ಒಂದು ಸ್ಟೆಪ್ಸನ್ನು ಅದರ ಮೇಲೆ ಪರಿಹಾರವನ್ನು ಕೊಡಲಿಕ್ಕೆ ಅಸಮರ್ಥ ಆಗ್ತದೆ. ಅಂಥ ಸಮಯದಲ್ಲಿ ನಮಗೆ ನಿರ್ದಿಷ್ಟವಾದ ಎಕ್ಸ್ಪೆಕ್ಟೇಷನ್ ಬರೋದಿಲ್ಲ. Weakness of defence, weakness of prosecution theory ಹಾಗಿದ್ದಾಗ ಕನ್ವಿಕ್ಷನ್ ಕೊಡಲಿಕ್ಕೆ ಬರೋದಿಲ್ವೇ ಹೊರತು ನ್ಯಾಯಾಂಗ ಮತ್ತೆ ಇಂಥವರೇ ಇದರಲ್ಲಿ ಬಂದಿದ್ದಾರೆ, ಇಂಥವರನ್ನೇ ನೀವು ಇದನ್ನು ಗುರಿ ಮಾಡ್ರಿ ಅಂತ ಮಾಡಲಿಕ್ಕೆ ಅದರಲ್ಲಿ ಕಾನೂನಿನಲ್ಲಿ ಆಸ್ಪದಗಳು ಕಡಿಮೆ ಇದ್ದಾವೆ. ಹಂಗಾರೆ ಈಗ ಸ್ಟೆಪ್ಸ್ ಏನು?
ಈಗೇನು ಮಾಡ್ಬೇಕಂದ್ರೆ ರಾಜ್ಯ ಸರ್ಕಾರ ಇದನ್ನು ಸುಗ್ರೀವಾಜ್ಞೆಯ ಮೂಲಕ ಅಥವಾ ಸ್ಪೆಷಲ್ ಆ್ಯಕ್ಟಿನ ಮೂಲಕ, ಡಿಸ್ಕ್ರಿಷನರಿ ಪವರ್ ಮೂಲಕ ಈ ಕೇಸನ್ನು ಸಿ ಬಿ ಐಗೆ ಒಲಿಸ್ ವಹಿಸಬಹುದು ಅಥವಾ ಸಿ ಒ ಡಿ ತನಿಖೆಯನ್ನು ಮಾಡಿಸ್ಬೋದು. ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಒಂದು ರಿಜಿಡಿಟಿಯನ್ನು ಯಾವ ಸರ್ಕಾರಗಳು ತೆಗೆದುಕೊಳ್ಳೋದಿಲ್ಲ. ಕಷ್ಟ ಇರುತ್ತದೆ. ಯಾಕೆ ಕಷ್ಟ? ಯಾಕೆ ಕಷ್ಟ ಅಂತಂದ್ರೆ, ಒಂದು ಕ್ಷೇತ್ರದಲ್ಲಿ ಬೃಹದಾಕಾರವಾಗಿ ಬೆಳೆದಂಥ ಒಂದು ಮನುಷ್ಯರ ಒಂದು ನಂಬಿಕೆಗೆ ಅರ್ಹವಾದ ಒಂದು ಜಾಗೆಯಲ್ಲಿ ಇಂತಹ ಘಟನೆಗಳು ನಡೆಯುವುದು ವಿರಳ ಅನ್ನುವ ಒಂದು ನಂಬಿಕೆ ನಮಗೂ ಇದೆ. ಆದರೆ ಪದೇ ಪದೇ ಹೆಣ್ಣಿನ ಮೇಲೆ ಅಲ್ಲಿ ದೌರ್ಜನ್ಯ ಆಗಿ ಒಬ್ಬ ಟೀಚರ್ ಮೇಲಾಗಿದೆ, ಇನ್ನೊಬ್ಬರು ಹೆಣ್ಮಕ್ಳ ಮೇಲಾಗಿದೆ. ಹಂಗಾರೆ ರೇಪ್ ಅಂಡ್ ಮರ್ಡರನ್ನು ಮಾಡಲಿಕ್ಕೆ ಅಲ್ಲಿ ಒಂದು ಕೂಟ ಆ ಒಂದು ನಿರ್ಜನ ಪ್ರದೇಶವನ್ನು ಬಳಸ್ಕೊಂಡಿತ್ತು ಹೇಗೆ ಅಂತ ಈ ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ನಡುವೆ ಒಂದು ಕೂಟವೇ ಒಂದು ಕೂಟ, ಒಂದು ಐದು ಅಥವಾ ಹತ್ತು ಜನರ ಅಕ್ರಮ ಮಂಡಳಿ ಅಲ್ಲಿ ವರ್ಕ್ ಮಾಡ್ತತ್ತೆ ಹೇಗೆ ಅನ್ನೋದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು. ಅಥವಾ ಅಥವಾ ಇನ್ನೊಬ್ರು ಯಾರೋ ಹೇಳಿ ಮಾಡಿಸಿದ್ರು, ಯಾವುದಾದ್ರೂ ಮಾಫಿಯಾ ಮಾಡಿಸ್ತು ಅಂತಕ್ಕಂಥ ಒಂದು ಸಂದರ್ಭಗಳು. ಈ ಸಂದರ್ಭಗಳನ್ನು ಸಮಯೋಚಿತವಾಗಿ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಿದಂಥ ನಮ್ಮ ನಮ್ಮಲ್ಲಿ ಒಬ್ಬ ಹೆಸರಾಂತ ಕಲಾವಿದರನ್ನ ರಾತ್ ಬೆಳಗೋ ಮುಂಜಾನೆ ಅರೆಸ್ಟ್ ಮಾಡುವಂಥ ಪವರ್ಸು ನಮ್ಮ ಸ್ಟೇಟ್ ಗೌರ್ಮೆಂಟ್ಗಿದೆ. ಹಾಗಾದರೆ ನಿಜವಾದ ಆರೋಪಿಯನ್ನ, ನಿಜವಾದ ಆರೋಪಿಗಳ ಕ್ಲೂ ಸಿಕ್ಕಾಗ, ಎಳೆ ಎಳೆಯಾಗಿ ಎವಿಡೆನ್ಸನ್ನು ಕೊಟ್ಟಾಗ ಸುಮೋಟೋ ಅದರ ಮೇಲೆ ಎಫ್ ಐ ಆರ್ ಹಾಕ್ಕೊಂಡು ರೀಇನ್ವೆಸ್ಟಿಗೇಷನ್ ಮಾಡಿಕೊಳ್ಳಿಕ್ಕೆ ಯಾವುದೇ ಯಾವುದೇ ಆಧಾರ ಇಲ್ಲ. But anyhow, some of the relate relating offenders, some of the offenders ಯಾರು ಮಾಡಿದರೆ ಅದನ್ನು ನಾಟಿದವರು, ಯಾರು ತಪ್ಪು ಮಾಡಿದರೆ ಅವ್ರಿಗೆ ನಾಟಿ ನಾಡ್ತದೆ. ಸು ತುಪ್ಪ ಕುಡಿದಾಗ ಗಂಟ್ಲ ಸುಟ್ಟ ಸುಡ್ತದೆ, ಸುಡೋ ತುಪ್ಪ ಬಿಸಿ ತುಪ್ಪ ಎಂದಿದ್ರೂ ಕಷ್ಟನೇ ಅವರಿಗೆ. ಅಪರಾಧವನ್ನ ಮಾಡಿದವರಿಗೆ ಅಪರಾಧಿಗಳು ಎಷ್ಟು ದಿವಸ ಮುಚ್ಚಿಟ್ರು ಕೂಡ ಒಂದು ದಿವಸ ಹೊರಗೆ ಬರ್ತದೆ. ಅದಕ್ಕೆ ಅವರಾಗೇನೆ ಸರೆಂಡರ್ ಆಗಿ ಅವರಾಗೇನೆ ಶಿಕ್ಷೆ ಕೊಡಲಿಕ್ಕೆ ಎಷ್ಟು ಅವರಾಗಿನೇ ಅದಕ್ಕೆ ನ್ಯಾಯಾಂಗದಲ್ಲಿ ಬರ್ತಕ್ಕಂಥ ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ತಯಾರಾಗಬೇಕು. ಇದು ಒಂದು ನಾಗರಿಕ ಸಮಾಜದಲ್ಲಿರುವ ಒಂದು ಕಾಲೇಜ್ ವಿದ್ಯಾರ್ಥಿನಿಗೆ ಮಾಡಿದಂಥ ಒಂದು ಅಪರಾಧ. ಆ ಹುಡುಗಿ ಸರಿ ತಪ್ಪು ನಮಗೆ ಸಂಬಂಧ ಇಲ್ಲ. ಒಂದು ಕೇಸಿನಲ್ಲಿ ಕೋರ್ಟ್ ನ್ಯಾಯಾಂಗ ಏನು ಹೇಳುತ್ತೆ ಅಂದರೆ, ಒಬ್ಬ ಹೆಣ್ಣು ಮಗಳು ಒಬ್ಬ ಹೆಣ್ಣುಮಗಳೇ ರೇಪ್ ಆಗಿರುತ್ತೆ. ಕೋರ್ಟ್ನಲ್ಲಿ ಅವಳ ಚರಿತ್ರೆ ಸರಿ ಇಲ್ಲ, ಅವಳು ಅಂಥವಳು ಇಂಥವಳು ಅಂತ. ಕೋರ್ಟ್ ಏನು ಹೇಳುತ್ತೆ ಅಂದರೆ, whether she given the consent or not, consent ಕೊಡಲಿಲ್ಲ ಅಂದ್ರೆ ಅದು ರೇಪೆ. ಸೊ ಹಾಗಾದಾಗ ಇಲ್ಲಿ ಬ್ರೂಟಲ್ ಆಗಿ ಹೇಗೆ ಮರ್ಡರ್ ಆಗಿದೆ ಅಂದರೆ ರೇಪ್ ಅಂಡ್ ಮರ್ಡರ್ ಆಗಿದೆ, ಅನೇಕ ರೇಪ್ಗಳು ಆಗಿವೆ ಅಂತ ಹೇಳಿ ಈ ಕೆಲವೊಂದು ಹರಿದಾಡ್ತಿರುವ ವಿಡಿಯೋಗಳನ್ನು ನೋಡಿದರೆ ಮೇಲ್ನೋಟಕ್ಕೆ ಹಾಗನ್ನಿಸ್ತದೆ. ನಾವು ಪೂರ್ಣವಾದ ನಂಬಿಕೆಯನ್ನ, ಆಧಾರಗಳನ್ನು ನಾವು ನಂಬದೇ ಇದ್ರೂ ಕೂಡ ಮೇಲ್ನೋಟಕ್ಕೆ ಹೀಗಾಗಿರ್ಬೋದೇನೋ. ನೋಡ್ರಿ, ಪ್ರೈವೇಟ್ ಪಾರ್ಟ್ನಲ್ಲಿ ಗುಪ್ತಾಂಗದಲ್ಲಿ ಆ ಒಂದು ರೇಪ್ ಸೀನ್ ಸಿಗಬಾರ್ದು, ರೇಪಿನ ಸಿಮೆನ್ ಆದ್ರೆ ಇಂಥರದೇ ಅಂತ ಸಂಶಯಾಸ್ಪದ ವ್ಯಕ್ತಿಗಳನ್ನ ಆ ಸಿಮೆನ್ನನ್ನು ಆ ಪೊಲೀಸರು ಐಡೆಂಟಿಫೈ ಮಾಡಿದಾಗ ಇಂಥದೇ ವ್ಯಕ್ತಿಯ ಸಿಮೆನ್ ಹೋಲ್ತದೆ ಅಂತೇಳಿ ಕಳಿಸಿದಾಗ ಆ ಟೆಸ್ಟಿಂಗು ಸೇಮ್ ಬರಬಾರ್ದು ಅಂತೇಳಿ ಅಲ್ಲಿ ಎವಿಡೆನ್ಸ್ ಸಿಗಬಾರ್ದು ಅಂತ ಮಡ್ಡನ್ನು ತುಂಬಿದ್ದಾರೆ. ಎಲ್ಲಿ? ಗುಪ್ತಾಂಗದಲ್ಲಿ ಮಣ್ಣನ್ನು ತುಂಬಿದ್ದಾರೆ. ಅಂದ್ರೆ ನಾವು ಯಾವ ಸಮಾಜದಲ್ಲಿದ್ದೇವ್ರಿ? ನಾವು ಯಾವ ಸಮಾಜದಲ್ಲಿದ್ದೇವೆ? ನಾವು ನಾವು ಧರ್ಮ ಜಾಗೃತಿ ಮಾಡ್ತಾ ಇದಾವಿ, ನಾವು ಧರ್ಮವನ್ನು ಕಟ್ತಾ ಇದಾವಿ, ನಾವು ಪೂಜೆ ಮಾಡ್ತಾ ಇದಾವಿ, ನಾವು ನದಿಗಳಲ್ಲಿ ಹೋಗಿ ನಾವು ನಮ್ಮ ಮೋಕ್ಷವನ್ನು ಪಡಿತಾ ಇದ್ದಾವೆ, ನಮ್ಮ ಪಾಪವನ್ನು ಕಳೀತಾ ಇದ್ದಾವೆ ನದಿಯಲ್ಲಿ. ಪಾಪ ಮಾಡಿದ ಪಾಪವನ್ನು ನದಿಯಲ್ಲಿ ಬಿಟ್ಟು ಬಿಟ್ರೆ ಮಾಡಿದ ಪಾಪವನ್ನು ನದಿಯಲ್ಲಿ ಬಿಟ್ಟು ಬಿಟ್ರೆ ನಾನು ಪರಿಶುದ್ಧವಾಗ್ತೀನಿ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ತಪ್ಪಿಲ್ಲ, ಅದನ್ನ ನಂಬಿಕೆ ಇರೋದಕ್ಕೆ ನನಗೆ ತಪ್ಪಿಲ್ಲ, ನನಗೇನಿದಿಲ್ಲ. ಬಟ್ ನನಗೆ ನಂಬಿಕೆ ಇಲ್ಲ, ನನಗೆ ದೇವರಲ್ಲೂ ನಂಬಿಕೆ ಇಲ್ಲ, ನನಗೆ ಅಂಥದ್ದು ನಂಬಿಕೆ ಇಲ್ಲ. ಓನ್ಲಿ ನಾವು ನಂಬೋದಿಷ್ಟೇ, ಹೃದಯವನ್ನು ಶುದ್ಧವಾಗಿಟ್ಕೋಬೇಕು. ನನ್ನಿಂದ ಇನ್ನೊಬ್ಬರಿಗೆ ಹಾರ್ಮ್ ಆಗಬಾರ್ದು. ನಾನು ಮಾತಾಡೋದು ನನ್ನ ಸಂತೃಪ್ತಿಗೆ, ಹಾಗಂತ ಇನ್ನೊಬ್ಬರಿಗೆ ಹಾರ್ಮ್ ಆಗೋದು ಮಾತಾಡಬಾರ್ದು ನಾವು. ಇವತ್ತು ನಾನು ಮಾತಾಡೋದು ಭ್ರಷ್ಟಾಚಾರದ ವಿರುದ್ಧ, ಕಳ್ಳರ ವಿರುದ್ಧ, ಕೊಲೆಗಾರರ ವಿರುದ್ಧ. ಗೊತ್ತಾದ್ರೆ ಕೋರ್ಟಿನಲ್ಲಿ ವಾದ ಮಾಡೋದು ಅದು ನನ್ನ ಡ್ಯೂಟಿ.